ಯಾಕೆ ಬೇಕು?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ.
ನಿಮಗೆ ಯಾಕೆ ಬೇಕು?
SITಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಯಾಕೆ ಬೇಕು? ನಾನು ಮಾತಾಡೋದಿಲ್ಲ.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ ಮೇಡಮ್.
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಕೇಸ್
ದಯವಿಟ್ಟು ನನ್ನನ್ನು ಮಾಡಿದ್ರೆ ನಾನು ಇವಾಗ FIR ಮಾಡ್ಬೇಕಾಗುತ್ತೆ ನಿಮ್ಮ ಮೇಲೆ.
ಕೇಸ್ ಅಲ್ಲ ಅಲ್ಲ ಅದೆಲ್ಲ ಬೇಡ ಮೇಡಮ್.
ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್, ನಿಮ್ ಸಪೋರ್ಟ್
ಹೋಗಿ ಇಲ್ಲಿಂದ. ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದೀರಿ ಅಂತ ಹೇಳ್ಕೊಂಡು ನಾನು ಇವಾಗ
ಅಲ್ಲ ಮೇಡಮ್.
ನಿಮ್ಮ ಕಣ್ಣೆದುರಲ್ಲಿ ಇವಾಗ
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ನೀವು ಯಾವ support ಬೇಡ ನನ್ಗೆ. ನೀವು ಯಾರು support ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ರೆ ಸಪೋರ್ಟ್ ಅನ್ನಕ್ಕೆ ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ? ಆ? ನೀವು ಹೋಗ್ತೀರಾ, ಮರ್ಯಾದೆಯಿಂದ ಹೋದ್ರೆ ನಿಮ್ಗೆ ಮರ್ಯಾದೆ ಉಳಿತದೆ. ನಾನು ಮರ್ಯಾದೆ ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ.
ನೀವೇನು ಅಲ್ಲ, ಆಯ್ತು ಸರಿ.
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹಾ, ಹೋಗಿ ರಿಕ್ಷಾದಲ್ಲಿ.
ಹೋಗಿ, ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತೀರ ಹೋಗಿ.
ಬರಲ್ಲ ಹೋಗಿ.
ಮೊಬೈಲ್.
ಏನಂತ ಫಾಲೋ ಮಾಡ್ತಾ ಇದ್ದೀರಾ ನೀವು? ಯಾಕೆ ಫಾಲೋ ಮಾಡ್ಬೇಕು?
ಅಲ್ಲ ಮೇಡಮ್, ಅಲ್ಲ ಮೇಡಮ್, ನಿಮ್ಮನ್ನು ಫಾಲೋ ಮಾಡ
ನನಗೆ ಯಾವ ಹೆಲ್ಪ್ ಬೇಡ ನಿಮ್ಮದು. ನಿಮ್ದು ಮಾಡಿರುವ ಹೆಲ್ಪ್ ಇದೆಯಲ್ಲ, ಜೀವನ ಪರ್ಯಂತ ಪರಿಸ್ಥಿತಿ ಬಂದಿದೆ ನಿಮ್ಮ ಹೆಲ್ಪ್ನಿಂದ.
ಸ್ವಲ್ಪ ಹಿಂದೆ ಬೇರೆ.
ಮೇಡಮ್ ಹೋಗಿ ಮೇಡಮ್, ಮೇಡಮ್.
ಹೋಗಿ, ಆಯ್ತು ಆಯ್ತು, ನೀವು ಹೋಗಿ. ನಿಮ್ಮಿಂದ ಬರೋದಿಲ್ಲ ನಾವು.
ಬರಲ್ಲ, ಹೊರಡಿ.
ನೀವು ಹೇಳಿದ ಮೇಲೆ ಬರೋದಿಲ್ಲ.
ಯಾಕೆ ಬಂದ್ರೆ ಹಾಗಾದ್ರೆ? ನಾನು ಹಿಂದೆ ಬರ್ತಿರ್ಬೇಕು, ನೀವು ಯಾಕೆ ಫಾಲೋ ಮಾಡ್ಕೊಂಡು ಬರ್ಬೇಕು?
ಅಲ್ಲ, ಇಷ್ಟೊತ್ತು ವಿಚಾರಣೆ ಆಯ್ತಲ್ಲ.
ಏನಕ್ಕೆ ಯಾವ್ದಾದ್ರೂ ನಿಮಗೆ ಏನಕ್ಕೆ ಬೇಕು?
ನೀವೇನಾದ್ರೂ ಹೇಳ್ತೀರಿ ಅಂತ.
ನಿಮಗೆ ಏನಕ್ಕೆ ಬೇಕು ನಾನು ಕೇಳ್ತಾ ಇದ್ದೀನಿ.
ಅಲ್ಲ, SITಗೆ ಹೋಗಿ ಬಂದ ಮೇಲೆ ಮಾತಾಡ್ತೀನಿ ಅಂದ್ರಲ್ಲ.
ನಿಮಗೆ ಯಾತಕ್ಕೆ ಬೇಕು? ನಿಮಗೆ ಯಾತಕ್ಕೆ ಬೇಕು ಅನ್ನೋದು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ಅಲ್ಲ, ಇದು ಪಬ್ಲಿಕ್ ಸಾರ್ವಜನಿಕ ಪ್ರಶ್ನೆ ಅಲ್ಲ ಮೇಡಮ್.
ನಿಮಗೆ ಬೇಡ ನನ್ಗೆ ಸಾರ್ವಜನಿಕ, ನಿಮ್ಮ ಸಾರ್ವಜನಿಕಕ್ಕೆ ನಾನು ಉತ್ತರ ಕೊಡ್ಬೇಕಾಗಿಲ್ಲ. ನಾನು ಎಲ್ಲಿ ಉತ್ತರ ಕೊಡ್ಬೇಕು ಅಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ನಿಮ್ದು ಆಟ ಇದು.
ಹೆಲ್ಪ್ ಮಾಡಿ.
ಬೇಡ, ನೀವು ನಂಗೆ ಯಾವ ಹೆಲ್ಪ್ ಮಾಡೋದು ಬೇಡ. ಸಾಕು, ಮಾಡಿದ್ದು ಇಷ್ಟೋ ತನಕ ಮಾಡಿರೋದು ದೊಡ್ಡ ನಮಸ್ಕಾರ, ದೊಡ್ಡ ನಮಸ್ಕಾರ ನಿಮಗೆ. ನೀವು ಮಾಡಿರೋ ಹೆಲ್ಪ್ ಇದೆಯಲ್ಲ, ಅದ ಹೆಲ್ಪ್ ಯಾವ ಮನುಷ್ಯ ಆದವನು ಜನ್ಮಕ್ಕೆ ಅವನಿಗೆ ತುಂಬಾ ಇದು ನಿಮ್ಮಂತ ಹೆಲ್ಪ್.
ಆಯ್ತು ಮೇಡಮ್, ಹೋಗಿ.
ಆಯ್ತು ಆಯ್ತು ಆಯ್ತು, ಹೋಗಿ ಹೋಗಿ ಹೋಗಿ. ಬಿಡಿ ಬಿಡಿ ಬಿಡಿ.
ಏನಂತ ತಿಳ್ಕೊಂಡಿದ್ದೀರಾ ಫಾಲೋ ಮಾಡಕ್ಕೆ? ಏ, ನಾನು ಕಳ್ತನ ಮಾಡಿದ್ದೀನಾ? ಹಾ?